ಗುರುವ ರೇವಣ ಸಿದ್ಧ ಸಂಚಾರ ಮಾಡುತ್ತ ಸಾಗಿ.
ಇವತ್ತು ಗೋಕಾಕ್ ತಾಲೂಕಿನ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಮ- ಆ, ಅದೇ ಮಮದಾಪುರ ಗ್ರಾಮದ ಒಂದು ಸಣ್ಣ ಹಳ್ಳಿ ಒಳಗ ಆ, ಶ್ರೀ ಭರಮದೇವರ ಅಂದ್ರೆ ಗುಡ್ಡದ ಮೇಲೆ ಭರಮದೇವರು ಬಂದ ಸ್ಥಾಪನೆ ಆಗಿರುವಂತ ಜಾಗ ಐತಿ. ಮತ್ತೆ ಇಲ್ಲಿ ಇತ್ತೀಚೆಗೆ ಅಷ್ಟೇ ಆ, ಸೂರಮದೇವಿ ದೇವಸ್ಥಾನ ಕೂಡ ಆ, ಕಟ್ಟಿದಾರೆ ಇಲ್ಲಿ. ಮತ್ತೆ ಅದಾದ ನಂತರ ಇಲ್ಲಿ ಭರಮದೇವರ ಜಾತ್ರೆ ಯಾವ ಟೈಮ್ ನಡೀತದ, ಮತ್ತೆ ಇಲ್ಲಿ ಜಾತ್ರೆ ಯಾವಾಗಿಂದ ಚಾಲು ಆಕದಮ್ಮ, ಎಷ್ಟ ಇಲ್ಲೊಂದು ಕಾರ್ಯಕ್ರಮದ ಅಂದ್ರೆ ಪ್ರತಿ ದೀಪಾವಳಿ ಕೂಡ ಎಲ್ಲಾ ಕಡೆ ಒಂದೊಂದು ಭರಮದೇವರ ಹಬ್ಬ ಅಂತೇಳಿ ಕಾರ್ಯಕ್ರಮ ಮಾಡ್ತಾರ. ಆ ರೀತಿ ಇಲ್ಲಿ ಯಾವ್ಯಾವ ರೀತಿ ಕಾರ್ಯಕ್ರಮ ನಡೀತದೆ ಮ ಏನ್ ನಡೀತದೆ ಅನ್ನೋದನ್ನ ಇಲ್ಲಿದ ನಾವು ಹಿರಿಯರ ಜೊತೆ ಮಾತಾಡಿ ತಿಳ್ಕೊಳ್ಳೋಣ. ಯಾಕಂತಂದ್ರೆ ಇಲ್ಲಿ ಇತಿಹಾಸ ನಮಗ್ ಗೊತ್ತಿಲ್ಲ, ಬಟ್ ಇಲ್ಲಿ ಗ್ರಾಮಸ್ಥರಿಗೆ ಗೊತ್ತಿದ್ದೇ ಇರ್ತದ. ಆ, ಇಲ್ಲಿದ ಒಂದ್ ಸ್ವಲ್ಪ ಆ, ಮಾಹಿತಿ ತಿಳ್ಕೊಂಡು ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಆ, ನಮಸ್ಕಾರ. ತಿರ್ಗಾಡ ವಿಡಿಯೋ ಮಾಡ್ಬೇಕಂತಂದ್ರ ಇದಕ್ಕೆಲ್ಲ ಆ, ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ತದ. ಆ, ಈ ಸಹಾಯ ಸಹಕಾರ ಯಾರ್ ಯಾರ್ ಮಾಡ್ತಾ ಇರೋದು ಅಂತಂದ್ರ ಲಕ್ಷ್ಮಣ್ ಕಟ್ಟಿಕರ್ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ದೇವ್ರ ದೇವಸ್ಥಾನ ಅಂದ್ರೆ ಇದು ಮೊದಲ ಮೂಲ ಸ್ಥಾಪನಾ ಆದದೈತೆ ಇಲ್ಲಿ ಭರಮ ದೇವ್ರು ಬೇಕಂತ ಹೇಳಿ ಏನ್ ಸ್ಥಾಪನೆ?
ಬರಂದೇವ್ರ ಅಂತಂತಂದ್ರ ಇಂದು ಅದಕ್ಕೂ ಹಿಂದೆ ಹಿರಿಯರು ಹೇಳ್ಕೊತ ಬಂದ್ ಕೆಲವೊಂದು ಕತೆ ಅದಾವ ಸರ್.
ಹಾ ಹಾ ಹಾ
ಮೂಲತಃ ಇದು ಸ್ಥಾಪನಾ ಆಗ್ಬೇಕಾಗಿತ್ತಂತಂದ್ರ ಅಲ್ಲಿ ಗೋಡಾಗೇರಿಗೆ ಏನು ಬೀರದೇವ್ರ ತಪ್ಪ ಮುಗಿಸಿ ದಾಟಿ ಹೋಗ್ತಿದ್ಲ, ಅಲ್ಲಿ ತಪ್ಪ ಕೂತಾನ ಅನ್ನೋ ಸುದ್ದಿ ಬರಮದೇವ್ರಿಗೆ ಐತ್ರಿ.
ಹಾ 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 ಭರಮ ದೇವ್ರಿಗೆ ಗೊತ್ತಾಗೈತ್ರಿ
ಅಂದ್ರ ಕೂಸ ಆರ್ಯನಕ್ಕೇನು ಹೋಗೈತಿ ಬರಮದೇವ್ರನ್ನ ಸೂರಮದೇವಿನ ಬಿಟ್ಟು ಅಗಲಿ ಹೋದ ನಂತರ ಇವರು ತಾಯಿ ತಂದಿ ಮಗ ಕೂಡಿದಾರು ಇಲ್ಲ ಅನ್ನೋಂಥ ಜನರಿಗೆ ಸಂದೇಹ,
ಸಂದೇಹ ಇಲ್ಲಿ ಹಾ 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 ಕಾಡ್ತದ.
ಕೂಡ್ಯಾರ ಇಲ್ಲ ಅಂತ ಸಂದೇಹ ಕಾಡ್ತೈತ್ರಿ. ಆದ್ರ ಬರಮದೇವ್ರಿಗೆ ಸೂರಮದೇವಿಗೆ ಅಲ್ಲಿ ಮಗ ಅಲ್ಲಿ ತಪ್ಪ ಕೂತಾನ ಅನ್ನುವಂಥ ಸುದ್ದಿ ಹತ್ತಿದ ನಂತರ ಅವ ಎಲ್ಲಿದಾನು ಏನ್ ಮಾಡಾಕ್ತಾನ ಅಂತ ನೋಡಾಕ್ ಬಂದಾಗ ಅವ ತಪ್ಪ ಮುಗಿಸಿ ಹೊಳ್ಳಿ ಹೋಗ್ತಿದ್ರಿ.
ಹಾ ರೀ.
ಹೊಳ್ಳಿ ಹೋಗೋ ಟೈಮ್ದಾಗ ಅಲ್ಲಿ ಏನ್ ಕೂತ ಹೋಗಿದಾನ ಏನ್ರಿಲ್ಲ. ಅವಾಗ ಇವ್ ಭೇಟಿ ಆಗ್ಬಾರ್ದು ಅನ್ನೋಂಥ ವಿಚಾರಕ್ಕಾಗಿನ ಅಲ್ಲಿ ಹುತ್ತಿನಾಗ ಅವ ಅಡಿಕೋತಾನ ಕೂತಾನ್ರಿ ಬೀರ್ದೇವ್ರು.
ಅರೆ ಬೀರ್ ದೇವ್ರು. ಹಾ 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 ಅರೆ ಭರಮ ದೇವ್ರು.
ಅವಾಗ ಇವ್ ಇಲ್ಲಿ ಬಂದ್ ಕೂತಾನ್ರಿ ಬರಮದೇವ್ರು.
ಹಾ ಹಾ
ಇವ್ ಇಲ್ಲಿ ಕೂತ್ ಕಿಶನ್ ಹಿಂಗೂ ಅವರು ಹೆಂಗ ಲೋಕ ಸಂಚಾರ ಜಗತ್ ಕಲ್ಯಾಣ ಮಾಡೋ ತಿರುಗಾಡಿದ್ರೆ ಹಂಗ ಇವು ಇಲ್ಲಿ ಭೇಟಿಯಾಗ ಬಂದ್ ಮತ್ತೆ ಹಂಗ ತಿರುಗಾಡ್ಕೊಂತ ಹೋದ್ ಜಾಗಗಳು ಅದಾವ್ರಿ.
ಹಾ ಹಾ
ಬರಮದೇವ್ರ ಬೀರದೇವ್ರ ಇನ್ನೂ ಕೆಲವೊಂದ್ ದೇವಾನ ದೇವತೆಗಳು ಒಂದೇ ಜಾಗದಾಗ ಕೂತಿಲ್ರಿ ಅವ್ರು.
ಒಂದೇ ಜಾಗದಾಗ ಕೂತಿಲ್ರಿ
ಸಿದ್ಧರಾಗ್ಲಿ ಶರಣರ ಸಂತರ ಅವ್ರಿಂದ ಏನ್ ಕಲ್ಯಾಣ ಕಾರ್ಯ ಆಗ್ಬೇಕೈತಿ ಜಗತ್ತು ಸಂಚಾರ ಮಾಡ್ಕೋತ ಅವ್ರ ಕಾರ್ಯ ಮಾಡ್ಕೋತ ಅದಾರ್ರಿ. ಹಂಗ ಭೇಟಿಯಾಗ ಬಂದಾಗ ಇಲ್ಲಿ ಕೂತ್ ಹೋದ ಬೀರ ಬರಮದೇವ್ರ ಅಂದ್ರೆ ಗದ್ದಿ ಸ್ಥಾಪನಾ ಆದ್ರೇನ ಇಲ್ಲಿ ಮಾಡ್ಕೊಂಡಿದ್ದಷ್ಟ್ರಿ, ಉದ್ಭವ ಮೂರ್ತಿ ಇಲ್ಲ.
ಇಲ್ಲಿ. ಹಾ ಅದ್ರೆ ಮಾಡ್ ಉದ್ಭವ ಮೂರ್ತಿ ಇಲ್ರಿ.
ಹಾ ಇಲ್ಲಿ ಬಂದು ದಾಟಿ ಹೋಗಿದಾರ ಅನ್ನುವಂಥದ್ದೊಂದು ಗುರ್ತಿಗೆ ಆ ಮೂರ್ತಿ ಮಾಡ್ಕೊಂಡದೈತಿ.
ಹಾ ಹಾ
ಇಲ್ಲಿ ಬರಮದೇವ್ರ ಸ್ಥಾಪನಾ ಅಷ್ಟಾಗೈತ್ರಿ.
ಆದದೈತಿ.
ಐತಿ.
ಆದ ನಂತರ ಆಗಿನ ಕಾಲಕ್ಕೆ ಏನಿಲ್ಲ ಸರ್, ಮೊದಲನೇ ನಿಮ್ಗೆ ಮೊದಲನೇ ಭಾಗದಾಗ ಆ ಇಲ್ಲಿ ಬ್ರಾಹ್ಮಣರು ಇದ್ರು.
ಹಾ ಹಾ ರೀ. ಹಾ ಹಾ ರೀ.
ಆ ಬ್ರಾಹ್ಮಣರನ್ನ ಇದನ್ನ ಪೂಜೆ ಮಾಡ್ತಿದ್ರಿ. ಅಂದ್ರೆ ಬ್ರಾಹ್ಮಣರು ಮಾಡ್ತಿದ್ರಿ.
ಭರಮದೇವ್ರ ಪೂಜಾ ಬ್ರಾಹ್ಮಣರ ಮಾಡ್ ಹಾ ಹಾ ರೀ.
ಆ ಅವಾಗ ಕೆಲವೊಂದು ಜನರ ಬ್ರಹ್ಮ
ಹಾ ಹಾ ಅದೇ ಮೊದಲ ಹಾರೂರ್ ಅಂತಿದ್ರಿ.
ಬ್ರಹ್ಮನ ದೇವರ ಆರಾಧಕರು ಬ್ರಾಹ್ಮಣರ, ಇದು ಬ್ರಹ್ಮನ ಅವತಾರನ ಭರಮ ದೇವರು ಅನ್ನುವಂಥ ವಿಚಾರ ಇಟ್ಕೊಂಡು ಕಿಶಿಂದ ಅವಾಗ ಪಾಲನೆ ಮಾಡೋರ್ನ ಅದನ್ನ ಇದನ್ನ ಮಾಡ್ಬೇಕಲ್ಲ.
ಬ್ರಾಹ್ಮಣ. ಭರಮದೇವ್ರು. ಹಾ ರೀ.
ಅವಾಗ ಬ್ರಾಹ್ಮಣರ ಕಟ್ಟ ನಿಯಮಗಳನ್ನ ಪಾಲನೆ ಮಾಡ್ತಾರ ಮಾಡ್ತಿದ್ರು. ಅವಾಗ ಕುರುಬ ಜನ ಇತ್ತು, ಆದ್ರ ಪಾಲನೆ ಅವಾಗ ಅವರ ಬಾಳ ಪಾಲನೆ ಮಾಡ್ತಿದ್ರ, ಅವ್ರ ಪೂಜೆ ಮಾಡ್ತಿದ್ರು.
ಹಾ ಹಾ ಹಾ.
ಕೆಲವೊಂದು ದಿವಸ ಆದ ನಂತರ ಮತ್ತೆ ಈಗ ಸದ್ಯದಾಗ ನಮ್ಮೂರ ಬ್ರಾಹ್ಮಣರು ಇಲ್ಲ, ದೇಸಾರು ಇಲ್ಲ, ಬೇರೆ ಕಡೆ ಹೋಗಿ ಅವರು ಇದಾಗಿದ್ದಾರೆ ಸರ್, ಶಿಫ್ಟ್ ಹಾಗೆ ಬೇರೆ ಕಡೆ ಹೋಗಿ ಉಳ್ಕೊಂಡಾರಲ್ಲ.
ದೇಸಾಯಿ. ಅವ್ರ ಸ್ಥಳಾಂತರ ಆಗಿದಾರ್ರಿ. ಹಾ ಹಾ.
ಅಂತ ಸಂದರ್ಭ ಬಂದಾಗ ಊರ್ ಬಿಟ್ಟು ಹೋಗುವಂತ ಪರಿಸ್ಥಿತಿ, ಅವ್ರು ಬೇರೆ ಕಡೆ ಹೋಗಿ ಉಳಿದು ಬಂದಾಗ ಇಲ್ಲಿ ಜವಾಬ್ದಾರಿ ಯಾರಿಗಾರ ಒಬ್ರಿಗೆ ನೇಮಿಸ್ಬೇಕಲ್ಲ.
ನೇಮಿಸ್ಬೇಕ್ರಿ.
ಆ ಟೈಮ್ದಾಗ ಇಲ್ಲಿ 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 ಇದಾರ ನೋಡ್ರಿ ಇವರು, ನಿನ್ನ ಹೆಸರು ಭೀಮಪ್ಪ ಶಿಂಗಾಡಿ ಅಂತೇಳಿ, ಇವ್ರ ಅಜ್ಜಾರಿ ನಿಂಗಪ್ಪ ಶಿಂಗಾಡಿ ಅಂತೇಳಿ.
ಹಾ ಹಾ. ಅಲ್ರಿ. ಹಾ ಹಾ ರೀ. ಹಾ ಹಾ ರೀ.
ಅವ್ರು ಬಂದ್ ಕಿಶಿಂದ ಇದು ಅವ್ರದ್ದು ಪೂಜೆ ಮಾಡಾಕ ಚಾಲೂ ಮಾಡಿದ್ರು.
ಹಾ ಹಾ ಅಂದ್ರೆ ಇವ್ರಿಗೆ ಒಪ್ಪಿಸ್ದಂಗ ಮಾಡಿದ್ರ ಅದ ಪೂಜಾ.
ಇವ್ರ ಅಜ್ಜ ಇವ್ರ ಅಜ್ಜ ಶಿಂಗಾಡಿ ಭೀಮಪ್ಪ, ಇದು ಭೀಮಪ್ಪ ಶಿಂಗಾಡಿ, ಆ, ನಿಂಗಪ್ಪ ಶಿಂಗಾಡಿ ಅಂತೇಳಿ ಇವ್ರ ಅಜ್ಜಗಳು ಇಬ್ರು.
ಹಾ ಹಾ ಹಾ. ಹಾ ಹಾ ರೀ. ಈ
ಅವ್ರಕ್ಕಿಂತ ಮೊದಲ ಆ ಶಾಪಜ್ಜ ಪೂಜೆ ಮಾಡಿದ್ದಲ್ಲ, ಹಿರಿತನ ಗುಡಿ ಹಿರಿತನ ಮಾಡ್ಯ ನಾವು ಪೂಜೆ ಮಾಡ್ಯಾನು. ಹ್ಮ್ ಹ್ಮ್ ಹ್ಮ್
ನನ್ನ ಸಿದ್ದಾಪುರ ಮಾಡಿರಲ್ಲ.
ನನ್ನ ಸಿದ್ದಪ್ಪ ಹೆಣ್ಣು ಮಕ್ಳು ಇದ್ದಿರ್ತಿಲ್ಲ, ಹೆಣ್ಣು ಮಕ್ಳು ಇದ್ದಿರ್ತಿಲ್ಲ ಸರ್.
ಹಾ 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 ಹಾ.
ಆರು ಮಂದಿ ಹೆಣ್ಣು ಮಕ್ಳು ಇದ್ರತ್ತೆ. ಆಗ ಆರು ಮಂದಿ ಅವ್ರು ಮಾಡೋತ್ನಾಗ ಏನಾಗೈತ್ರಿ, ಆ ಮಾಡ್ಕೋತ ಮಾಡ್ಕೋತ ಅವ್ ಹೆಣ್ಣು ಮಕ್ಳೆಲ್ಲ ಇದಾದ್ರು ಕೊಟ್ರು, ಅವ್ ಒಬ್ಬ ಉಳಿದ್ರಿ.
ಹಾ ರೀ.
ಅಜ್ಜಾಗ ಹಾಡ ಹಾಡ್ತಿತ್ತತ್ರಿ ಇವ್ ನಿಂಗಪ್ಪ ಅಜ್ಜ.
ಹಾ ಹಾ ಹಾ.
ಹಾಡ ಹಾಡತ್ನಾಗ ಈಗ ಅಗದಿ ಸೀರಿಯಸ್ ಆಗಿಬಿಟ್ಟಾನ.
ಹಾ ಹಾ ರೀ.
ಸೀರಿಯಸ್ ಆಗೋಣಕನ್ನ ತೋರ್ಸಾಕ್ ಹೋದ್ರೆ ಯಾವ ದವಾಖಾನಿಗೆ ತೋರಿಲ್ಲ, ಇದಾಗಿಲ್ಲ, ಹಿಡ್ದಿಲ್ಲ.
ಓ ಹೋ ಹೋ.
ಹಿಡಿದಾಗಣಕ್ಕೆ ನ್ಯಾಸರಿಗೆ ಹೋದ. ಮತ್ತೆ ಇಲ್ಲಿ ಹಾಡಾಡ್ತಾನ ನನಗೆ ದೋಸ್ತುಗಳು ಎಲ್ಲಾರು ಕೂಡಿ ಬರ್ರಿ ಬೀರಪ್ಪನ ಗುಡಿಗೆ, ಮತ್ತೆ ಏನ್ ಹೇಳ್ತಾನೆ ನೋಡು ಅಮಾವಾಸ್ಯೆ ಐತಿ ಅಂತ. ಆ ರಾತ್ರಿ ಹನ್ನೆರಡು ಗಂಟೆಗೆ ಹಿಂಗೆ ಆಗಿದೆ. ಏ ಇಲ್ಲ, ನಾನು ನನ್ನ ತಂದಿನ ಪೂಜೆ ಮಾಡ್ಬೇಕು, ನೀನ ಮೂರ್ ತಿಂಗಳದನ್ನ ಒಟ್ಟ ಯಾರಿಗೆ ತೋರ್ಬಾರ್ದು, ಮೂರ್ ತಿಂಗಳು ಪೂಜೆ ಮಾಡ್ಬೇಕು, ಹೆಂಗ್ ಮಾಡ್ತೀನಿ ನೋಡ ಅನ್ನೋದು. ನೀವು ನೋಡ್ರೆ ಹೇಳಾಕ್ ಬರುವಾಗ್ತದೆ.
ಹ್ಮ್
ಕೈ ಹಿಡ್ಕೊಂಡ ಇವ್ರ ಅಜ್ಜ ಬಂದ ಕೈ ಹಿಡ್ಕೊಂಡು ಹೋಗಿ ಮೂರ್ ತಿಂಗಳ ತನ ಇವ್ರ ಆಳದಾಗ ಹೋಗಿ ಕೆಲಸ ಮಾಡಿ ಬಂದ ಮತ್ತೆ ಹೋಗಿ ಪೂಜೆ ಮಾಡಿ ಮಾಡಿ ಮನೆಗೆ ಹೋದ. ಅದರಂತದ ಈಗ ಇವ್ರದ್ದು ಪೂಜೆ.
ಇವ್ರಿಗೆ ಯಾತ್ರೆಯಿಂದ ಪೂಜೆ ಬಂದದ. ಆಯ್ತ್ರಿ. ಈಗ ರೀ ಅಲ್ಲಿ ಕಮಿಟಿನ ಬ್ಯಾರೆ ಮತ್ತೆ ಇಲ್ಲಿ ಕಮಿಟಿನ ಬ್ಯಾರೆ ಅದ?
ಮೊದಲು ಒಂದೇ ಸರ್.
ಹಾ ರೀ.
ಮೊದಲ ಈಗ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷದ ಹಿಂದ್ಗಡೆ ರೀ, ಆ ಏನ್ ಈಗ ಹೇಳಿದ್ರಲ್ಲ ನಿಂಗಪ್ಪ ಅಜ್ಜ ತೆಗಿಸಿ ಪೂಜೆ ಮಾಡೋ ಅವ ಆಯ್ತು, ಅಲ್ಲೇ ಶಿವರಾಯಪ್ಪ ಸುನಗೋಳಿ ಅಂತೇಳಿ ಆಯ್ತು, ಮತ್ತ ಬರ್ಮಣ್ಣ ಪೂಜಾರಿ ಅಂತೇಳಿ ಆಯ್ತು.
ಹಾ ರೀ. ಹಾ ರೀ. ಹಾ ಹಾ ರೀ. ಹಾ ರೀ.
ಹಿಂಗ ಕೆಲ ಕೆಲವು ಮಂದಿ ಹಿರಿಯರ ಆ ಗುಡಿಗೆ ಈ ಗುಡಿಗೆ ಕೂಡ ಹಿರಿತನ ಮಾಡ್ತಿದ್ರಿ. ಇವರು ಹಿರಿಯರ್ ವೆಂಕಪ್ಪ ಅಜ್ಜ ತೆಗಿಸಿಂದ್ರ ಪಟಾದ ಇವರು ಆ ಆ ಗುಡಿ ಹಿರಿಯರ್ ಮೊದಲ ಆ ಗುಡಿ ಈ ಗುಡಿ ಅಂತ ಭೇದ ಭಾವ ಅಂತ ಇದ್ರಿಕಿಲ್ಲ.
ಹಾ ಹಾ. ಭೇದ ಭಾವ.
ಇವ್ರ ಅಪ್ಪ ಇವ್ರ ಅಪ್ಪನ ಆಗ್ಬೇಕಲ್ಲ ಕಾಕ ಅಶಾಪಜ್ಜ ಅಂತ ದೊಡ್ಡಪ್ಪ ರೀ.
ಹಾ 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 ಹಾ
ಅಶಾಪಜ್ಜ ಅಂತ ಕೇಸಿಂದ ಅವರು ಪಟಾತ ಇವ್ರು ದೊಡ್ಡಪ್ಪ ರೀ.
ಹಾ ರೀ.
ಅವರು ಹಿರಿತನ ಈ ಗುಡಿ ಮೂಲ ಹಿರಿತನ ಮಾಡಿದವ್ರು. ನಂತರ ಈಗ ಅವ್ರ ಇದಾಗನ ಇವ್ರು ಮಾಡತ್ತಾರ್ರಿ. ಇವ್ರ ಜೊತೆ ಜೊತೆಗೆ ಭೀಮಪ್ಪ ಶಿಂಗಾಡಿ ಮತ್ತ ಬರ್ಮಣ್ಣ ಶಿಂಗಾಡಿ, ಆ ರಾಮಸಿದ್ದಪ್ಪ ಶಿಂಗಾಡಿ, ಹಿಂಗ ಇವ್ರು ಇವ್ರು ನಮ್ಮ ಅಣ್ಣಾರ್ರಿ ಇವ್ರು.
ಹಾ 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 ಹಾ.
ಇವ್ರು ಈ ಸದ್ಯ ಈ ಗುಡಿ ಹಿರಿ ಕಮಿಟಿ ಒಳಗ ಅದಾರ್ರಿ.
ಕಮಿಟಿ ಒಳಗ ಅದಾರ.
ಇನ್ನೂ ಕೆಲವೊಂದು ಹುಡುಗರು ಸಂಘನ್ಯಾಗ ಅದಾರ್ರಿ.
ಹಾ ಹಾ.
ಸಂಘನವ್ರು ಎಲ್ಲಾರು ಕೂಡಿ ಒಟ್ಟು ಒಂದ್ ಅದ ದೇವಸ್ಥಾನ ಸುಧಾರಣೆ ಮಾಡಕ ಅದ್ರಾಗ ಹೆಚ್ಚಿನ ಒತ್ತಂತಂದ್ರ ಇವ್ರು ಹಿರಿಯರು.
ದೇವಸ್ಥಾನ ಇವ್ರ ಹಿರಿಯರು.
ಯಾಕಂದ್ರ ಸುಮ್ಮನೆ ನಾವು ಒಂದ್ ಬರ್ತೀವಿ ಇರ್ತೀವಿ ಇರುದಿಲ್ಲ. ನಾವೇನಾರ ಇನ್ನೊಂದ್ ಎಂಟು ದಿವಸ ಗಣಪ ಕೊಡ್ತಾರ ಅಂದ್ರ ನಾಲ್ಕು ದಿವಸ ಬರ್ತೀವ್ರಿ. ಉಳಿದ ಟೈಮ್ನಾಗ ಬಂದ್ವಿ ಬರುದಿಲ್ಲ. ಇವ್ರು ಇಪ್ಪತ್ನಾಲ್ಕು ಒಟ್ಟ ಹನ್ನೆರಡು ತಿಂಗಳಂದ್ರು ಏನ್ ಇದಿಲ್ಲ.
ಇಲ್ಲ ಹಿಂಗ
ಒಟ್ಟು ಈ ಊರು ಈ ನಮ್ಮ ದೇವಸ್ಥಾನ ಸುಧಾರಣೆ ಸಲುವಾಗಿ ರಗಡ ಶ್ರಮ ವಹಿಸ್ಯಾರ ಹಿರಿಯರ ಇವರು ವೆಂಕಪ್ಪ ಪಟಾತ್ ಅಂತ ಹೇಳ್ರಿ.
ಈಗ ರೀ ಶ್ರಮ ಪಟ್ಟಾರ. ಹಾ ಹಾ.
ಮತ್ತೆ ಇನ್ನೂ ಹಿರಿಯರು ಇರ್ತಾರೆ, ಬರ್ತಾರ ಹೋಗ್ತಿರ್ತಾರೆ ಕೆಲವೊಂದ್ ಟೈಮ್ನಾಗ ಕಂಟಿನ್ಯೂ ಒಟ್ಟು ಈ ದೇವಸ್ಥಾನ ಸಲುವಾಗಿ ಇವ್ರ ಮನ್ಯಾಗ ಇವ್ರು ದೊಡ್ಡಪ್ಪ ಆದ್ರು ದುಡ್ದಾರು, ಈ ಸದ್ಯದಾಗ ಇವ್ರು ಇರ್ತಾರ್ರಿ ಈ ದೇವಸ್ಥಾನ ಸಲುವಾಗಿ ದುಡಿ.
ಹ್ಮ್ ಹ್ಮ್. ಆ, ಈಗ ರೀ ಈ ಭರಮದೇವ್ರ ಜಾತ್ರೆ ಯಾವ ಟೈಮ್ದಾಗ ನಡೀತದ್ರಿ ಇದು?
ಹಬ್ಬದಾಗ ಸರ್
ಹಾ
ಹಬ್ಬದ
ಬರ್ಮ ಹಬ್ಬ ಅದ ಹಬ್ಬನ ಬರ್ಮ ಹಬ್ಬ ಅಂತಾರ್ರಿ, ಅವನ ಹೆಸ್ರ ಮ್ಯಾಗ ಮಾಡ್ತಾರ.
ಹಾ ಅಂದ್ರ ರೀ ನಾನ್ ಪ್ರತಿಯೊಂದ್ ಊರಾಗ ನಾ ಹೋಗಿ ನೋಡ್ತಿರ್ತಾನ್ರಿ. ಅಂದ್ರ ಪ್ರತಿಯೊಂದ್ ಊರಾಗ ಕೂಡ ಹೋಗ್ಕನ್ರಿ.
ಹಾನ್ ಸರ್. ಈಗ ಹುಲಿ ಜಯಂತಿ ಮುಂಡಾಸ ಐತ್ರಿ ಸರ್, ಹಬ್ಬದ ಪಾಡ್ಯಾಕ್ರಿ.
ಹಾ ಹಾ ರೀ. ಹಾ ಹಾ.
ಈ ಜಾತ್ರೆ ಆದ ಮರನೇ ದಿವಸ ಅಲ್ಲಿಗೆ ಹುಣ ಮುಂಡಾಸ್ ನೋಡಾಕ ಹೋಗ್ತಿರ್ತೀವಿ ಸರ್.
ಅಲ್ಲಿ ಹೋಗಿ. ಹಾ ಹಾ.
ಹಬ್ಬದ ದಿವ್ಸ ಇಲ್ಲಿ ಜಾತ್ರೆ ಆದ್ರಿ ಪಾಡ್ಯ ದಿನ
ಚತುರ್ದಶಿಕ್ಕಿಂತ ಒಂದ್ ದಿವ್ಸ ಮೊದಲ್ರಿ.
ಅದ್ರಲ್ಲ ಅಂದ್ರ ಪ್ರತಿ ದೀಪಾವಳಿ ಭರಮನ ಹಬ್ಬಕ್ಕ ಜಾತ್ರೆ.
ಹಾನ್ ಸರ್, ಹಾನ್ ಸರ್, ಹಾನ್ ಸರ್.
ಅದನ್ನ ಬಿಟ್ರೆ ನಡು ಯಾವ್ದು ಕಾರ್ಯಕ್ರಮ ಮಾಡಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹಾ ಹಾ. ಅಲ್ಲಿ ಜಾತ್ರೆ ಯಾವಾಗ ಆಗ್ತದ್ರಿ ಬೀರ್ ದೇವ್ರದ್ರಿ?
ಅದು ಮಾರ್ಚ್ದಾಗ ಸರ್, ಫೆಬ್ರವರಿ ಮಾರ್ಚ್ ರೀ. ಮಾರ್ಚ್ದಾಗ ಮಾಡ್ತಾರ ಸರ್ ಅದು ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ ಆಕದ್ರಿ ಎಷ್ಟ್?
ಜಾತ್ರೆ ಅಂದ್ರೆ ಎರಡು ಊರ್ ತರನು ಆಗ್ತದೆ ಸರ್ ಅಲ್ಲಿ.
ಹಾ ಹಾ.
ದೊಡ್ಡ ಜಾತ್ರೆ ಅಂತೇಳಿ ವರ್ಷದಾಗ ಒಮ್ಮೆ ಇರತ್ರಿ
ಶಿವರಾತ್ರಿ ಅಮಾವಾಸ್ಯೆ ಆಗೈತಲ್ರಿ.
ಹಾ ಹಾ.
ಅಮಾವಾಸ್ಯೆ ಆತ್ರಿ ಬರೋರ ಇವತ್ತು ಜಾತ್ರೆ ನೋಡ್ರಿ.
ಹಾ ಹಾ ಹಾ.
ಅದು ಜಾತ್ರೆ. ಎಂಟು ದಿವಸ ಹೆಚ್ಚ ಕಡಿಮೆ
ಅವತ್ರ ಅಮಾಸೆ ರೀ.
ಶಿವರಾತ್ರಿ ಅಮಾವಾಸ್ಯೆ. ಹಾ ಹಾ ಹಾ. ಹ್ಮ್ ಹ್ಮ್.
ಅಲ್ಲೇ ವರ್ಷದಾಗ ಮೂರ್ ಕಾರ್ಯಕ್ರಮ ನಡೀತಾವ ಸರ್.
ಓಹೋ.
ಒಂದು ಕ- ಇಲ್ಲೂ ನಡೀತಾವ್ರಿ, ಕುರಿಯವ್ರ ಹಬ್ಬ ಅಂತ ಹೇಳಿ ಇಲ್ಲೂ ಮಾಡ್ತಾರೆ, ಅಲ್ಲೂ ಮಾಡ್ತಾರ್ರಿ.
ಹ್ಮ್ ಹ್ಮ್.
ಕುರಿ ಹಬ್ಬ, ಹಸ್ರ ಹಬ್ಬ ಅಂತೇಳಿ.
ಹಾ
ಅದ್ರ ನಂತರ ವರ್ಷದಾಗ ಒಮ್ಮೆ ಜೂನ್ದಾಗ ಆ, ಹುಟ್ಟಹಬ್ಬ ಅಂತ ಕಾರ್ಯಕ್ರಮ ಮಾಡ್ತಾರ್ರಿ.
ಹಾ ಹುಟ್ಟಬ್ರಿ.
ಮೇದಾಗ ಹುಟ್ಟುಹಬ್ಬ ಕಾರ್ಯಕ್ರಮ ಅಂತ ಬೀರ್ದವ್ರು ಮಾಡ್ತಾರ್ರಿ. ಒಮ್ಮೆ ಜಾತ್ರೆ, ವರ್ಷದಾಗ ಮೂರ್ ಕಾರ್ಯಕ್ರಮ ಕಾರ್ಯಕ್ರಮ ನಡೀತಾವ್ರಿ.
ಹಾ.
ಇಲ್ಲೇ ಒಂದು ಬರ್ಮ ಹಬ್ಬ, ಒಂದು ಕುರಿಯಾರ ಹಬ್ಬ ಇಲ್ಲಿ ಆಡ್ ನಡೀತಾವ್ರಿ. ಇಲ್ಲಿ ಹುಟ್ಟಹಬ್ಬದ ಕಾರ್ಯಕ್ರಮ ಅಂತ ಇಲ್ರಿ. ವರ್ಷದಾಗ ಎರಡು ಇಲ್ಲಿ ನಡೀತಾರ, ಅಲ್ಲಿ ಮೂರ್ ಕಾರ್ಯಕ್ರಮ ನಡೀತಾವ.
ಅದ ಜನ್ಮ ಕಾಳ ಆಗ್ತದ್ರಿ ಎಲ್ಲ ನಾವು ನೋಡಿ.
ಹಾಂ ಸಂಕೇಶ್ವರ ಮಾಡ್ತಾರೆ, ಹುಕ್ಕಿ ಇದಕ್ ಮಾಡ್ತಾರೆ ನೋಡ್ರಿ ಅಲ್ಲಿ ಆ, ಕೊಡೋಳಿಗೆ, ಪಟ್ಟಣ ಕೊಡೋಳಿ.
ಹಾ ಹಾ. ಅಂದ್ರ ನಮ್ಮ ಇತ್ರ ಈ ಕಡೆ ಉತ್ತರ ಕನ್ನಡದಾಗ ಅತಿ ದೊಡ್ಡ ಆ, ಹುಟ್ಟಹಬ್ಬ ನೋಡೋದಂದ್ರ ಅದ ಅಬ್ದುಲ್ಲಾ ಆಟ ಅಂತೇಳಿ ಐತ್ರಿ.
ಹಾನ್ ಸರ್.
ಮಹಾರಾಷ್ಟ್ರದಾಗ ರೀ.
ಹಾನ್ ಸರ್.
ಕಡೋಲಿ ಅನ್ಕ ಅದ ದೊಡ್ಡ ಮಠ ಮನೆ ಬಿಡ, ಅದ್ರ ಬದಲ್ ಏನಿಲ್ರಿ.
ಹಾನ್ ಸರ್.
ಬಟ್ ಇಲ್ಲಿ ಅಬ್ದುಲ್ ಆಟ ಈಗ ನಮ್ ಲೆವೆಲ್ ಮಠ ಮನೆ ಒಳಗ ಅಬ್ದುಲ್ ಆಟ ದೊಡ್ಡದ್ರಿ. ಒಂದ್ ಇಪ್ಪತ್ ಸಾವಿರ ಜನ ಕೂಡ್ತದ್ರಿ ಅಲ್ಲಿ ಹುಟ್ಟಹಬ್ಬಕ್ರಿ.
ಹಾನ್ ಸರ್. ಹಾನ್ ಸರ್. ಹಾನ್ ರೀ.
ಅಷ್ಟ್ ದೊಡ್ಡ ಪ್ರಮಾಣ ಮಾಡ್ತಾರ ಅಲ್ಲಿ ರೀ.
ಬರಬರ ಸರ್.
ಅದೇ.
ಇಲ್ಲಿಯೂ ಹುಟ್ಟಹಬ್ಬಕ್ಕೆ ಇಷ್ಟ ಜನ ಅಂತ ಹೇಳಿ ಈ ಸರ ಒಂದೇ ಸರ ಹುಟ್ಟಹಬ್ಬಕ್ಕೆ ಇವ್ರ ಕಾರ್ಯಕ್ರಮಕ್ಕೆ ಬಂದ್ರಿಲ್ರಿ. ಇವ್ರು ಬಂದ್ ಹಾಡಿ ಹೋಗಿದಾರ್ರಿ.
ಹಾ ಹಾ
ಆ ಜನ ಎಷ್ಟು ಕೂಡ್ತಾರ ಇವ್ರಿಗೆ ಗೊತ್ತೈತ್ರಿ.
ಹಾ
ಈ ಹೋದ್ ಸಲ ಲಮಾಣಿ ತುಕಾರಾಮ್ ಮಹಾರಾಜ್ರಿ, ಹಳ್ಳೂರ್ ಸತ್ಯಾಪನ ಬಂದ್ರಿ ಇವ್ರ.
ಹಾ. ಹಾ.
ಅದಕ್ಕೆ ಪೈಲೆ ವರ್ಷ ಇವ್ರು ಬಂದ್ ಹಾಡಿದಾರು. ಜನ ಎಷ್ಟು ಕೂಡ್ತಾರ ಅನ್ನೋದು ಇವ್ರು ನೋಡಿದಾರ್ರಿ. ಅದನ್ನ ನಾವು ಹೇಳುದಿಲ್ಲ, ನಾವ ಇಷ್ಟ ಜನ ಕೂಡ್ತೈತಿ. ಮತ್ ಇನ್ನೊಂದ್ ಏನಂದ್ರೆ ಪ್ರತಿ ವರ್ಷ ಆ ಹುಟ್ಟು ಹಬ್ಬ ನಡೆಯೋ ಕಾರ್ಯಕ್ರಮದಾಗ ಆ ಆ, ಜ- ಹೆಣ್ಮಕ್ಳು ಬಂಜಿ ಹೆಣ್ಮಕ್ಳು ಮಕ್ಕಳಾಗ್ಲಾರ್ದವ್ರು ಆ ತೊಟ್ಟಲ್ ಕಾರ್ಯಕ್ರಮ ಅಂತ ಏನ್ ನಡೀತೈತಿಲ್ಲ ಅಲ್ಲಿ ಆ, ಉಡಿ ತುಂಬಿಸ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ. ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಬೀರದೇವ್ರ ತೊಟ್ಟಿಲ್ ಕಾರ್ಯಕ್ರಮ ಇದ್ದಾಗ ಬಂಜಿತನ ಹೋಗ್ಲಿ ಹಾ, ಹಾ,
ಕಾರ್ಯಕ್ರಮ ಉಡಿ ತುಂಬಿಸ್ಕೊಂಡು ಹೋಗ್ತಾರೆ. ಆ, ನಿವಾರಣೆ ಆಗ್ಲಿ ಅಂತ ಉದ್ದೇಶ ಇಟ್ಕೊಂಡು ಹರಕೆ ಹೊತ್ತ ಉಡಿ ತುಂಬಿಸ್ಕೊಂತಾರೆ.
ಹಾ.
ಇಲ್ಲಿ ತನಕನು ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸರ್.
ಹಾ.
ಉಡಿ ತುಂಬಿಸ್ಕೊಂಡು ಹೋದವ್ರು ಮುಂದಿನ ವರ್ಷ ಕಂಡ್ಕೊಡೋದು ಕಂಪಲ್ಸರಿ ಅವ್ರು ಮಕ್ಕಳ ಸಂತಾನ ಮಕ್ಕಳ ಫಲ ಒಟ್ಟು ಪಡ್ಕೊಂಡು ಇರ್ತಕ್ಕಂಥ ಇತಿಹಾಸಗಳು ಅದಾವ ಸರ್ ಇಲ್ಲಿ.
ಫಲ ಕೊಟ್ಟೆ ಕೊಡ್ತಾನ ದೇವ್ರು. <laughs> ಇದೊಂದು ಪವಾಡ ಐತ್ರಿ ಅಜ್ಜಂದ.
ಹಾಂ ಸರ್. ಪವಾಡ ಅದಾವ. ಹಾಂ ಸರ್.
ಹಾ.